ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಹಾಕಿಸ್ಬೇಕು ಅನ್ನುವಂಥ ಚರ್ಚೆ ಮಂಡ್ಯದಲ್ಲಿ ಈಗ ಜಾಸ್ತಿ ಆಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಮಂಡ್ಯಕ್ಕೆ ಅಹಿಂಸಾ ಚೇತನ್ ಅವರು ಆಗಮಿಸಿರುವಂಥದ್ದು, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಹಾಕಿಸ್ಬೇಕು ಅನ್ನುವಂಥ ಚರ್ಚೆ ಪರ ವಿರೋಧ ನಡೀತಾ ಇರುವಂಥದ್ದು, ಏನು ಹೇಳ್ತೀರಿ ಸರ್?
ಇಲ್ಲ, ನಮಗೆ ಖಂಡಿತ ನಮಗೆ ಚರ್ಚೆ ಭಾಳ ಒಳ್ಳೆಯದು. ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಚರ್ಚೆಯಿಂದ ಒಂದು ಉತ್ತಮ ಜಾಗೃತಿ ಮೂಡುತ್ತೆ, ಚರ್ಚೆಯಿಂದ ಉತ್ತಮ ವಿಚಾರಗಳು ಬರುತ್ತೆ, ಚರ್ಚೆಯಿಂದ ಒಂದು ಜನರಿಗೂ ಒಂದು ಸಮಸ್ಯೆಗಳು ಏನೇನಿದೆ, ಪರಿಹಾರಗಳು ಏನೇನಿದೆ. ಈ ಒಂದು ಚರ್ಚೆ, ಆಹಾರದ ಚರ್ಚೆ ಅದು ಇವತ್ತು ನಿನ್ನೆ ನಡೆದಿರೋದಲ್ಲ, ಇದು ಸಾವಿರಾರು ವರ್ಷಗಳಿಂದ ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು, ತಿಂದರೆ ಏನು, ಏನು ಪ್ರಾಣಿಗಳ ಬಗ್ಗೆ, ಏನು ಆಹಾರದ ಬಗ್ಗೆ ಈ ಚರ್ಚೆಗಳು ನಡೀತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಸಾಹಿತ್ಯ ಸಮ್ಮೇಳನ ಯಾವಾಗಲೂ ಮುಂಚೂಣಿನಲ್ಲಿರೋ ವಿಚಾರಗಳು ಸಹ ಅದನ್ನು ಎತ್ತಿ ಹಿಡಿಯುತ್ತೆ, ಒಂದು ಉತ್ತಮ ಸಮಾಜಕ್ಕೆ ಒಂದು ಹಾದಿ ಹಾಕ್ಕೊಡತ್ತೆ. ಸೊ ನಮಗೆ ಆಹಾರದ ವಿಚಾರ ಚರ್ಚೆ ಆಗೋದು ಒಳ್ಳೆಯದೇ. ಆಹಾರದ ವಿಚಾರ ಅಂದಾಗ ನಮಗೆ ಯಾವ ಇವಾಗ ನನಗೂ ಕೂಡ ಇಲ್ಲಿ ಒಂದು ಸೆಮಿನಾರ್ನಲ್ಲಿ ಒಂದು ಸೆಷನ್ ಆಗಬೇಕು, ಒಂದು ಆಹಾರ ನಮ್ಮ ಮಂಡ್ಯ ಭಾಗ ಆಗಿರ್ಬೋದು ಮತ್ತು ಕರ್ನಾಟಕದ ಎಲ್ಲ ಕಡೆಯ ಒಂದು ಅದು ಮಾಂಸ ಆಗಿರ್ಬೋದು, ಅದು ಆಹಾರ ಪದ್ಧತಿಯ ಬಹುತ್ವದ ಬಗ್ಗೆ ಸೆಮಿನಾರ್ಗಳು ವೈಚಾರಿಕವಾಗಿ ಡಿಸ್ಕಷನ್ ಆಗೋದು ನನಗೆ ಒಪ್ಪಿಗೆ ಇದೆ. ಅದರ ಮತ್ತು ಅದರ ಜೊತೆ ಮೊಟ್ಟೆ ಅನ್ನೋದು ಕೂಡ ಸೇರಿಸೋದಕ್ಕೂ ನನಗೂ ಸಹ ಒಪ್ಪಿಗೆ ಇದೆ.
ಸರ್, ಚರ್ಚೆ ಆಗಿದ್ದಿದ್ರೆ ಇಷ್ಟು ದೊಡ್ಡ ಮಟ್ಟದ ಇದಾಗ್ತಿರ್ಲಿಲ್ಲ. ಆದರೆ ಈಗ ಆ ಚರ್ಚೆ ಹೋಗಿ ಹೋರಾಟದ ಭಾಗವಾಗ್ತಾ ಇರುವಂಥದ್ದು. ಏ ಒಂದು ಕಡೆ ಏನಾದರೂ ಬಾಡೂಟ ಹಾಕ್ಸ್ಲಿಲ್ಲ ಅಂತಂದರೆ ನಾವೇ ಸ್ವತಃ ತಂದು ಅಲ್ಲಿ ಬಾಡೂಟವನ್ನು ಹಂಚ್ತೀವಿ ಅಂತ ಹೋರಾಟಗಾರರು ಹೇಳ್ತಾ ಇದ್ದಾರೆ.
ಇಲ್ಲ, ಅವರು ಅವರ ಹೋರಾಟ ಯಾವ ರೀತಿ ಮಾಡ್ತಾರೆ, ಪ್ರತಿಯೊಬ್ಬರು ಹೋರಾಟ ಮಾಡೋಕ್ಕೆ ಆರ್ಟಿಕಲ್ ನೈನ್ಟೀನಲ್ಲಿ ಹಕ್ಕಿದೆ. ಹೋರಾಟ ಅವ್ರು ಯಾವ ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೋ ಅವ್ರು ಮಾಡಲಿ. ಅದ್ರ ಖಂಡಿತ ಅವ್ರಿಗೆ ಅವ್ರು ಭಾಳ ವಿಚಾರವಂತರಿದ್ದಾರೆ, ಅವರಿಗೆ ಕೂಡ ಅದು ಆ ಹೋರಾಟ ಮಾಡೋಕ್ಕೆ ಸಂವಿಧಾನನೇ ಹಕ್ಕೊಟ್ಟಿದೆ. ಆದರೆ ಯಾರೂ ಕೂಡ ಕಾನೂನು ಉಲ್ಲಂಘನೆ ಮಾಡ್ಕೊಂಡು ಹೋರಾಟ ಮಾಡೋ ಪ್ರಶ್ನೆ ಬರಲ್ಲ. ಅದು ಕಾನೂನು ಉಲ್ಲಂಘನೆ ಮಾಡಿದ್ರೆ ಅದು ಸರ್ಕಾರ ಅದ್ರ ತಕ್ಕಂತೆ ಅದು ಬೇರೆ ಬೇರೆದನ್ನು ಕ್ರಮ ತಗೋಬೇಕಾಗಿ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ನಾವು ಕೂಡ ಈ ವಿಚಾರನ ಒಂದು ಸೀಮಿತವಾದ ಆ ಒಂದು ಮಾಂಸಾಹಾರನ ಒಂದು ಸೀಮಿತ ದೃಷ್ಟಿನಲ್ಲಿ ನೋಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಒಂದು ಬಹುಜನರಂತೀವಿ, ಹೆಂಗೆ ನಮಗೆ ಹೆಂಗೆ ನಮ್ಮ ಒಂದು ಎಲ್ಲ ಒಂದು ಕರ್ನಾಟಕದ ಎಲ್ಲ ಭಾಗದಲ್ಲಿ ನಮಗೆ ಅನೇಕ ಆಹಾರ ಪದ್ಧತಿಗಳು ಇದೆ. ನಮಗೆ ಎಷ್ಟೋ ಒಂದು ಕೆಲವು ಒಂದು ಆಹಾರ ಪದ್ಧತಿ ಮ್ಯಾಸ್ ಪೇಡರ್ ಅಂಥವ್ರು ಕುರಿ ತಿನ್ಬೋದು, ಕೋಳಿ ತಿನ್ನಲ್ಲ. ಕೆಲವರು ನಮ್ಮ ಬೇರೆ ಬೇರೆ ದಲಿತ ಆದಿವಾಸಿ ಪರಂಪರೆ ನಮಗೆ ಒಂದು ದನದ ಮಾಂಸ ತಿಂತೀವಿ, ಕೆಲವರು ಒಂದು ಮುಸ್ಲಿಂ ಅನ್ನೋರು ಹಂದಿ ತಿನ್ನಲ್ಲ. ಅಂದರೆ ಇವಾಗ ನಮಗೆ ಈ ಬಹುತ್ವದ ವಿಚಾರ, ಆಹಾರ ವಿಚಾರಗಳು ಚರ್ಚೆ ಆಗ್ಬೇಕು ವಿಶಾಲವಾಗಿ ಹೊರತು ನಾವು ಒಂದು ಸಮುದಾಯದ ಆಹಾರ ಪದ್ಧತಿನೇ ಎಲ್ಲರ ಆಹಾರ ಪದ್ಧತಿಯಿಂದ ನಾವು ನೋಡೋರಲ್ಲ. ಸೊ ಆ ನಿಟ್ಟಿನಲ್ಲಿ ನಮಗೆ ಈ ಥರ ಚರ್ಚೆ ಆಗಬೇಕು. ನಾನು ಕೂಡ ಸದ್ಯಕ್ಕೆ ಮಾಂಸ ಅನ್ನೋದು ತಂದಕ್ಕಿಂತ ಮೊಟ್ಟೆ ತನ್ನಿ, ಆ ಒಂದು ಮಂಡ್ಯದ ಮತ್ತು ಇಡೀ ಕರ್ನಾಟಕದ ಆಹಾರದ ಬಹುತ್ವದ ಬಗ್ಗೆ ವೈಜ್ಞಾನಿಕ ವೈಚಾರಿಕತೆ ಚರ್ಚೆಗಳಾಗಲಿ.
ಕನ್ನಡ ಅಂತಂದರೆ ಭುವನೇಶ್ವರಿಯನ್ನು ಪೂಜೆ ಮಾಡುವಂಥದ್ದು, ಇಂಥ ಜಾಗದಲ್ಲಿ ಬೇಡ ಅಂತ ಇನ್ನೊಂದು ವರ್ಗ ಹೇಳ್ತಾ ಇರುವಂಥದ್ದು. ಅಂದರೆ ಭುವನೇಶ್ವರಿಯನ್ನು ಪೂಜೆ ಮಾಡ್ತೀವಿ, ಇಲ್ಲಿ ಮಾಂಸಾಹಾರವನ್ನು ಮಾಡುವಂಥದ್ದು ಸರಿ ಹೋಗಲ್ಲ ಅನ್ನುವಂಥ ವಾದವನ್ನು ಇನ್ನೊಂದು ಕಡೆ ಹೇಳ್ತಾ ಇರುವಂಥದ್ದು.
ಇಲ್ಲ, ಪ್ರತಿಯೊಬ್ಬರು ಅವ್ರವ್ರ ವಾದ ಮಾಡೋಕ್ಕೆ ಹಕ್ಕಿದೆ. ನಾನಂತೂ ಪ್ರಾಣಿಗಳ ವಿಚಾರಗಳಲ್ಲಿ ನಾನು ನೋಡೋದು ಎಲ್ಲ ವೈಚಾರಿಕವಾಗಿ, ನಾನು ನೋಡೋದು ಒಂದು ಎನ್ವೈರ್ಮೆಂಟ್ ಪರಿಸರದ ವಿಚಾರಗಳಲ್ಲಿ, ನಾನು ನೋಡೋದು ಒಂದು ಓವರಾಲ್ ಒಂದು ವೈಜ್ಞಾನಿಕವಾಗಿ ನೋಡ್ತೀನಿ ಹೊರತು ನಾನು ಒಂದು ನಂಬಿಕೆಗಳು ಅಥವಾ ಮೌಢ್ಯದಿಂದ ನೋಡೋನಲ್ಲ. ಬೇರೆಯವ್ರು ನೋಡಬಾರ್ದು ಅಂತ ಅಲ್ಲ, ಅವ್ರವ್ರ ದೃಷ್ಟಿಕೋನದಲ್ಲಿ ಅವ್ರವ್ರು ನೋಡೋಕ್ಕೆ ಅವ್ರಿಗೆ ಹಕ್ಕಿದೆ. ನಾನು ನಾನು ಅಂತ ನಾನು ಆದಷ್ಟು ಸೈಂಟಿಫಿಕ್ಕಾಗಿ ಈ ರೀತಿ ನಮ್ಮ ಒಂದು ಬಹುತ್ವದ ಆಹಾರ ಪದ್ಧತಿ ಇದೆ, ಇದನ್ನು ಎಲ್ಲದನ್ನು ಗುರ್ತಿಸೋಕ್ಕಾಗದೇ ಇದ್ದರೆ ನೀವು ಒಬ್ಬ ಒಂದೇ ಸಮುದಾಯದಕ್ಕೆ ಗುರುತಿಸೋದು ಎಷ್ಟು ಮಟ್ಟಿಗೆ ಅದು ಒಂದು ಇನ್ಕ್ಲೂಸಿವ್, ಅದು ಒಂದು ಬಹುತ್ವ ಅಂತ ಪ್ರಶ್ನೆ ಬರುತ್ತೆ. ಸೊ ಚರ್ಚೆಗಳಾಗೋದು ಭಾಳ ಒಳ್ಳೆಯದು. ಬಟ್ ನಾನಂತೂ ಅದನ್ನು ಆಹಾರ ಮಾಂಸಾಹಾರಕ್ಕಿಂತ ನನ್ನ ಪ್ರಕಾರ ಮೊಟ್ಟೆ ಸೇರಿಸಿ ಮತ್ತು ಅದ್ರ ಜೊತೆ ಚರ್ಚೆಗಳಾಗಲಿ ಅಂತ ಹೇಳೋ ನಾನು.
ಟಿಪ್ಪು ಗೋಷ್ಠಿ ಬೇಕು ಅಂತ ಈ ಕೆಲ ದಿನಗಳ ಹಿಂದೆ ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಟಿಪ್ಪು ಗೋಷ್ಠಿ ಆಗಲೇಬೇಕು ಅನ್ನುವಂಥ ಒಂದಷ್ಟು ಬೇಡಿಕೆಗಳು ಕೇಳಿ ಬಂದಿತ್ತು. ನಿಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ, ನಮಗೆ ಮಂಡ್ಯದ ಭಾಗ, ಶ್ರೀರಂಗಪಟ್ಟಣ ಇದೆಲ್ಲ ಒಂದು ಭಾಳ ಇತಿಹಾಸ ಉಳ್ಳ, ಭಾಳ ಒಂದು ಪ್ರತಿರೋಧ ಉಳ್ಳ ಒಂದು ಭಾಗ. ಸೊ ನನ್ನ ಗ್ರಹಿಕೆ ತಕ್ಕಂತೆ ಐನೂರು ವರ್ಷದ ಅತಿ ಒಂದು ಪರಿಣಾಮಕಾರಿ ಕನ್ನಡಿಗ ಯಾರು ಇದೆ ಅದು ಟಿಪ್ಪು ಅವರು. ಅವ್ರ ಬಗ್ಗೆ ಚರ್ಚೆ ಆಗಬೇಕು. ಬಟ್ ಆ ಚರ್ಚೆ ವೈಜ್ಞಾನಿಕವಾಗಿ ವೈಚಾರಿಕವಾದ. ನಾನು ಒಂದು ಕಡೆ ಟಿಪ್ಪುವಿನ ಸುಧಾರಣೆಗಳು ಎಷ್ಟು ಅಗತ್ಯ ಇದೆಯೋ, ಎಷ್ಟು ಇವತ್ತಿನ ದಿನ ಆಧುನಿಕ ತರ್ಬೋದು, ಅದು ನಮಗೆ ಮುಖ್ಯವಾದ ಚರ್ಚೆ. ಟಿಪ್ಪುವಿನ ಖಡ್ಗ ಎಷ್ಟು ಸಮಸ್ಯಾತ್ಮಕವಾಗಿ ಆಗಿದೆಯೋ ಇಲ್ವೋ ಅನ್ನೋದು ಕೂಡ ಚರ್ಚೆ ಆಗಬೇಕು. ಸೊ ನಾವು ಅದನ್ನು ಬರೀ ಟಿಪ್ಪುನ ಆಲ್ ಗುಡ್ ಅಥವಾ ಆಲ್ ಬ್ಯಾಡ್ ಅಂತ ಒಂದು ಈ so called black and white ಅಂತ ನೋಡೋಕ್ಕಾಗಲ್ಲ. ನಾವು ಒಂದು ವೈಜ್ಞಾನಿಕ ವೈಚಾರಿಕವಾಗಿ ನಾವೆಲ್ಲ ಅಹಿಂಸಾ ಒಪ್ಪವರು. ಸೊ ಆ ನಿಟ್ಟಿನಲ್ಲಿ ಟಿಪ್ಪುವಿನ ಅಹಿಂಸಾ ಸುಧಾರಣೆಗಳು ಅದ್ಭುತವಾಗಿದ್ದಾರೆ. ಬಟ್ ಟಿಪ್ಪುವಿನ ಹಿಪ್ ಹಿಂಸೆಯ ಒಂದು ರೀತಿಯ ಹಿನ್ನೆಲೆಯೂ ಬರುತ್ತೆ, ಅದು ಚರ್ಚೆ ಆಗಬೇಕು. ಅದರಿಂದ ಏನೇನು ಕಷ್ಟ ನಷ್ಟಗಳಾಗಿದೆ ಅಥವಾ ಒಳ್ಳೆಯದಾಗಿದೆ ಅನ್ನೋದು ಕೂಡ ವೈಜ್ಞಾನಿಕವಾಗಿ ಚರ್ಚೆ ಆಗೋದ್ರು ನನಗೆ ಭಾಳ ಅದು ಅಗತ್ಯ ಇದೆ ಅಂತ ನನ್ನ ವಾದ ಇದೆ.
ಅಲ್ಲ, ಮತ್ತೊಂದು ಕಡೆ ಟಿಪ್ಪು ಕನ್ನಡ ವಿರೋಧಿ ಅಂತ ಹೇಳ್ತಾರೆ. ಯಾಕಂದರೆ ಪರ್ಷಿಯನ್ ಭಾಷೆಯನ್ನು ಈ ಭಾಗದಲ್ಲಿ ಹೇರಲಿಕ್ಕೆ ಈ ಪಹಣಿ ಅನ್ನುವಂಥದ್ದು ಇರ್ಬೋದು, ಇವೆಲ್ಲವೂ ಕೂಡ ಪರ್ಷಿಯನ್ ಭಾಷೆ ಆಗಿರುವಂಥದ್ದು. ಟಿಪ್ಪು ಆಡಳಿತದಲ್ಲಿ ಪರ್ಷಿಯನ್ ಭಾಷೆಯನ್ನು ಹೇರಲಾಗಿತ್ತು, ಕನ್ನಡದ ವಿರೋಧಿ ಬೇಡ ಅಂತ ಹೇಳ್ತಾರೆ.
ನಾನು ಅದನ್ನು ಟಿಪ್ಪುವಿನ ಕನ್ನಡದ ವಿರೋಧಿ ಅಂತ ನೋಡಲ್ಲ. ಟಿಪ್ಪುಗೂ ಕನ್ನಡ ಭಾಷೆ ಬರ್ತಾ ಇತ್ತು. ಟಿಪ್ಪು ಬೇರೆ ಬೇರೆ ಭಾಷೆ, ಅವರು ಒಂದು ಇಂಟರ್ನ್ಯಾಷನಲಿಸ್ಟ್ ಒಂದು ಯೋಚನೆ ಇತ್ತು. ಅವತ್ತಿನ ದಿನ ಪರ್ಷಿಯನ್ ಅನ್ನೋದೇ ಒಂದು ಕೋರ್ಟ್ ಭಾಷೆ ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಭಾಷೆಯ ಚರ್ಚೆ ನಮ್ಮ ಭಾಳ ಮುಖ್ಯ ಇದೆ. ಬಟ್ ನಮಗೆ ಇವತ್ತಿನ ದಿನದ ಒಂದು ಹೋರಾಟಗಳನ್ನು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪು ತೀರೋದು ಸಾವಿರದ ಏಳ್ನೂರ ಎಂಬತ್ತೊಂದು ಆ ಒಂದು ಹದಿನೆಂಟನೇ ಶತಮಾನದ ಕೊನೆಯ ಭಾಗನ ಉಲ್ಟಾ ನೋಡೋದ್ರಲ್ಲಿ ಸರಿ ಇಲ್ಲ. ನಾವು ಆದಷ್ಟು ವೈಜ್ಞಾನಿಕವಾಗಿ ಕ್ರಾನಲಾಜಿಕಲ್ ಆಗಿ ಇತಿಹಾಸ ನೋಡ್ಕೊಂಡು ಬರ್ಬೇಕು ಹೊರತು ಇವತ್ತು ನಮಗೆ ಟಿಪ್ಪುವಿನ ವಿರೋಧ, ಸೊ ಟಿಪ್ಪು ಕನ್ನಡ ವಿರೋಧಿ ಅಂತ ಇವತ್ತಿನ ಮೂಗ್ ನೇರಕ್ಕೆ ನೋಡೋದಲ್ಲ. ನಾವು ಆದಷ್ಟು ನಾವು ಇತಿಹಾಸನೂ ವೈಜ್ಞಾನಿಕವಾಗಿ ಅದನ್ನು ಅಳಿಬೇಕು. ಸೊ ಅದನ್ನು ಆ ಚರ್ಚೆನೂ ಆಗಲಿ. ಟಿಪ್ಪುವಿನ ಭಾಷೆಯ ಪಾಲಿಟಿಕ್ಸು, ಟಿಪ್ಪು ಅನ್ನೋದು ಹೇಗೆ ಒಂದು ಅವರ ಯಾವ ಯಾವ ಭಾಷೆ ಅವ್ರು ಯಾ ಅವ್ರು ನನಗೆ ಗೊತ್ತಿರೋ ಹಾಗೆ ಎಷ್ಟೋ ಕನ್ನಡನ ಅವರ ರೀತಿಯಲ್ಲಿ ಅಲ್ಲಿ ಬೇರೆ ಬೇರೆ ರೀತಿಯೂ ಬೆಳೆಸ್ತಾರನೂ ಕೂಡ ಒಂದು ಒಂದು ವಾದನೂ ಕೂಡ ಇದೆ. ಸೊ ನಾವು ಆ ಟಿಪ್ಪುವಿನ ಭಾಷೆಯ ಪಾಲಿಟಿಕ್ಸು ಕೂಡ ಒಂದು ಇಂಪಾರ್ಟೆಂಟ್ ಸೆಷನ್ ಆಗಿಬಿಟ್ಟು ಅದು ಕೂಡ ಚರ್ಚೆ ಆಗಲಿ, ವೈಜ್ಞಾನಿಕ ವೈಚಾರಿಕವಾದ ಸತ್ಯಗಳು ಹೊರಗೆ ಬರಲಿ ಅಂತ ನನ್ನ ವಾದ.
ಸರ್, ಕಡೆದಾಗಿ ಈಗ ನಿಮ್ಮ ಅಭಿಪ್ರಾಯ ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬೇಕಾ ಬೇಡವಾ ಸರ್?
ನನಗೆ ಮೊದಲನೇದಾಗಿ ಬಾಡೂಟದ ಚರ್ಚೆ ಭಾಳ ಒಳ್ಳೆಯದು. ನಮಗೆ ಆಹಾರದ ಚರ್ಚೆ, ಮಾಂಸಾಹಾರದ ಚರ್ಚೆ ನಮಗೆ ಭಾಳ ಮುಖ್ಯ ಇದೆ. ಅದರ ತಕ್ಕಂತೆ ಯಾರ್ಯಾರು ಪ್ರತಿಭಟನೆ ಮಾಡ್ತಿದ್ರೋ ಪ್ರತಿಭಟನೆ ಮಾಡೋ ಹಕ್ಕನ್ನು ಖಂಡಿತ ನಾವು ಉಳಿಸ್ಕೊಡ್ಬೇಕು. ಸಾಹಿತ್ಯ ಸಮ್ಮೇಳನಗಳೇ ಈ ಥರ ಚ- ಚರ್ಚೆಗಳು ಮುಂಚೂಣಿಗೆ ಬರಬೇಕು ಆ್ಯಂಡ್ ಈ ಥರ ಡಿಸ್ಕಷನ್ಗಳು ಆಗೋದು ಒಳ್ಳೆಯದು. ಬಟ್ ನನ್ನ ಪ್ರಕಾರ ನಾವು ಏನಂದರೆ ಇದನ್ನು ಒಂದು ಆಹಾರ ಪದ್ಧತಿ ಅನ್ನೋದನ್ನು ಬಹುಜನರ ಆಹಾರ ಪದ್ಧತಿ ನಾವು ಸೀಮಿತಗೊಳಿಸೋಕ್ಕಾಗಲ್ಲ. ಅದು ಒಂದು ಭಾಳ ಒಂದು ವೈವಿಧ್ಯತೆ ಇದೆ, ಒಂದು ಬಹುತ್ವ ಇದೆ. ನಮಗೆ ಕೆಲವು ಮಾಂಸ ಮಾತ್ರ ನಮ್ಮ ಮಾಂಸ, ಬೇರೆ ಮಾಂಸ ನಮ್ಮ ಮಾಂಸ ಅಲ್ಲ ಅನ್ನೋ ರೀತಿಯಲ್ಲಿ ನೋಡೋಕ್ಕಾಗಲ್ಲ. ಸೊ ಆ ರೀತಿಯಲ್ಲಿ ಮೊಟ್ಟೆ ಸೇರಿಸಿ ಇದನ್ನು ಕೂಡ ಮೊಟ್ಟೆ ಅನ್ನೋದು ಇದು ಅಲ್ಲ. ಅದೇ ರೀತಿ ಇವ್ರು ಏನೋ ಒಂದು ವೆಜ್ ಊಟ ಒಂದು ಶ್ರೇಷ್ಠತೆ ಅಥವಾ ವೆಜ್ಜೇ ಒಂದು ಉತ್ತಮತನ ಅಥವಾ ವೆಜ್ಜೇ ಒಂದು ಮಡಿವಂತಿಕೆಯ ಮನಸ್ಥಿತಿನೂ ನಾವು ಅದನ್ನು ನಾವು ಒಪ್ಪಕ್ಕಾಗಲ್ಲ. ನಮಗೆ ಪ್ರತಿಯೊಬ್ಬ ಒಂದು ಸ್ವತಂತ್ರ ಅನ್ನೋದು ಆಹಾರ ಅವ್ರಿಗೆ ಹಕ್ಕಿದೆ. ಆದರೆ ನಮ್ಗೆ ಆದಷ್ಟು ನಾವು ಒಂದು ಬುದ್ಧನ ಅಹಿಂಸಾ, ನಮಗೆ ಬಸವಣ್ಣವರ ಒಂದು ಅಶೋಕನ ಒಂದು ಪ್ರಾಣಿಯ ಕಾಳಜಿ, ಎನ್ವೈರ್ಮೆಂಟಲ್ ಕಾಳಜಿನೂ ಸಹ ನಮಗೆ ಭಾಳ ಮುಖ್ಯ. ಬಟ್ ಏನೇ ಇದ್ದರೂ ಈ ಚರ್ಚೆಗಳಾಗೋದು ಒಳ್ಳೆಯದು. ನನಗೆ ನಮಗೆ ಮಾಂಸ ನಿಷೇಧ ಮತ್ತು ಮದ್ಯ ಮತ್ತು ಇದರಲ್ಲಿ ಸೇರಿಸೋದು ಒಂದೇ ಅಲ್ಲ, ಒಂದೇ ಆ ರೀತಿ ನೋಡೋದು ನನಗೆ ಒಪ್ಪಿಗೆ ಇಲ್ಲ. ನಮಗೆ ಮೊಟ್ಟೆ ಸೇರುವಿಕೆ ಆಗಿದೆ ಅಂತ ನೋಡೋದು ಆ ದೃಷ್ಟಿಕೋನದಿಂದ ನನಗೆ ಒಪ್ಪಿಗೆ ಇದೆ. ಸೊ ಆ ರೀತಿಯಲ್ಲಿ ನೋಡೋದೇ better.
Thank you sir.
Thank you thank you.
ಇದು ನಟ ಅಹಿಂಸಾ ಚೇತನ್ ಅವರ ಮಾತಾಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.